Hey everyone, you're watching News Insights.
ಕಾರ್ಯಕಾರಿಣಿ ಮತ್ತು ಶೈಕ್ಷಣಿಕ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ವಿ. ನಮ್ಮ ಸಂಘದ ವತಿಯಿಂದ ಇವತ್ತು ಎಲ್ಲ ಎಮ್ ಎಲ್ ಸಿಗಳಿಗೆ ನಾವು ಕರೆಗಳನ್ನು ನೀಡಿದ್ವಿ. ಅನ್ಯ ಕಾರಣಗಳಿಂದ ಕೆಲವರು ಬಂದಿಲ್ಲ, ಕೆಲವರು ಇಬ್ಬರು ಬಂದಿದ್ದರು. ಅವರ ಮುಂದೆ ನಮ್ಮ ಸಂಘದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಆ ಬೇಡಿಕೆಗಳನ್ನು ಬರುವ ಸದನದಲ್ಲಿ ಈಡೇರಿಸಬೇಕು ಅಂತಕ್ಕಂಥ ಬೇಡಿಕೆಯನ್ನು ಮಾನ್ಯ ಅಧ್ಯಕ್ಷರ ಮುಂದೆ ಈಗಾಗಲೇ ನಾವು ಹೇಳಿದ್ದೇವೆ. ಅವರು ಕೂಡ ನನ್ನ ಸಲಹೆಯನ್ನು ಪಡೆದುಕೊಂಡಿದ್ದಾರೆ. ಕಾನೂನಿನಡಿಯಲ್ಲಿ ಏನೇನು ಆಗಬೇಕು. ಇವತ್ತು ನಮ್ಮ ಜ್ವಲಂತ ಸಮಸ್ಯೆ ಏನಿದೆ ಅಂದರೆ, ಪ್ರೌಢಶಾಲೆಯಿಂದ ಪದವಿ ಪೂರ್ವ ಕಾಲೇಜಿಗೆ ಬಡ್ತಿ ಕೊಡೋ ವಿಚಾರದಲ್ಲಿ ಪರೀಕ್ಷೆಯನ್ನು ಇಟ್ಟಿದ್ದಾರೆ. ಅದು ಎರಡು ಸಾವಿರದ ಹದಿಮೂರರ ನಂತರ ನೇಮಕಾತಿ ಆಗಿರ್ತಕ್ಕಂಥವ್ರಿಗೆ ಪರೀಕ್ಷೆಯನ್ನು ಇಡಬಾರ್ದು, ಅದು ರೆಟ್ರಾಸ್ಪೆಕ್ಟಿವ್ ಎಫೆಕ್ಟ್ ಮಾಡಬಾರ್ದು, ತದನಂತರ ನೇಮಕಾತಿ ಆದವರಿಗೆ ಮಾಡಬೇಕು ಅಂತಕ್ಕಂಥ ಒಂದು. ಎರಡನೇದಾಗಿ, ಮತ್ತು ಪ್ರೈಮರಿಯಿಂದ ಹೈಸ್ಕೂಲಿಗೆ ಬಡ್ತಿ ಹೊಂದಿರತಕ್ಕಂಥ ಶಿಕ್ಷಕರಿಗೆ ಹತ್ತು ಹದಿನೈದು ಇಪ್ಪತ್ತು ವರ್ಷದ ಟೈಮ್ ಬಾಂಡನ್ನು ಕೊಡುವ ನಿಟ್ಟಿನಲ್ಲಿ ಏನು ಇವತ್ತು ನಮ್ಮ ಕೆ ಸಿ ಎಸ್ ಆರ್ ನಿಯಮಕ್ಕೆ ತಿದ್ದುಪಡಿ ತಂದು ಅವರಿಗೆ ಹಣಕಾಸಿನಿಂದಲ್ಲ ಏನು ತೊಂದರೆ ಆಗ್ತಾಯಿದೆ ಅದನ್ನು ಸರಿಪಡಿಸಿ ಎಲ್ಲರಿಗೂ ಅನುಕೂಲ ಮಾಡಿಕೊಡಬೇಕು. ಕಾರಣ ಏನಂತಂದರೆ, ಪ್ರೌಢಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಿಗೆ ಪ್ರಾಥಮಿಕ ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರ ಸಂಬಳ ಹೆಚ್ಚಿದೆ. ಹಾಗಾಗಿ ಅದನ್ನು ಕೂಡ ಹೈಸ್ಕೂಲಿಂದ ಪಿ ಯು ಕಾಲೇಜಿಗೆ ಬಂದವ್ರಿಗೂ ಕೂಡ ಆ ಸಮಸ್ಯೆ ಇದೆ. ಹಾಗಾಗಿ ಅದನ್ನು ಕೂಡ ಕೂಡಲೇ ಬಗೆಹರಿಸಿಕೊಡಬೇಕು. ತುಂಬ ವರ್ಷದಿಂದ ಬೇಡಿಕೆ ಹಾಗೇ ಉಳಿದಿದೆ, ಅದನ್ನು ಮಾಡಿಕೊಡ್ಬೇಕಂತಕ್ಕಂಥ ಒತ್ತಡವನ್ನು ನಾವು ಈಗಾಗಲೇ ಹಾಕಿದ್ದೇವೆ. ಮತ್ತು ನಮ್ಮ ಪ್ರೌಢಶಾಲಾ ಶಿಕ್ಷಕರಿಗೆ ಸಾಕಷ್ಟು ಒತ್ತಡಗಳಿದೆ. ಆ ಎಲ್ಲ ಒತ್ತಡಗಳನ್ನು ನಿವಾರಿಸಿ ನೆಮ್ಮದಿಯಿಂದ ಪಾಠ ಮಾಡಿ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರೌಢಶಾಲಾ ಶಿಕ್ಷಕರ ಸಂಘ ಏನಿವತ್ತು ಒತ್ತಡ ಹಾಕಿದೆ, ಅದರಲ್ಲಿ ನನ್ನ ಧ್ವನಿಯೂ ಕೂಡ ಇದೆ. ನಾನು ಅವರ ಪರವಾಗಿ ಇನ್ನೊಂದು ಸಲ ನಾನು ಈ ತಮ್ಮ ಮೂಲಕ ಸರ್ಕಾರದ ಮೇಲೆ ಒತ್ತಡ ಹೇಳ್ತೇನೆ. ಮಾನ್ಯ ಮಧು ಮಧು ಬಂಗಾರಪ್ಪ ಸಾಹೇಬರು, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಈ ನಮ್ಮ ಶಿಕ್ಷಕರ ಬೇಡಿಕೆಗಳನ್ನು ಕೂಡ ಬೇಗ ಈಡೇರಿಸಿ ಕೊಡಲಿ ಅನ್ನೋ ಮಾತನ್ನು ನಾನು ಅವರಿಗೆ ತಮ್ಮ ಮೂಲಕ ಒತ್ತಾಯಿಸ್ತೇನೆ. ಧನ್ಯವಾದ.
ಎರಡು ಸಾವಿರದ ಹದಿಮೂರು ನಂತರ.
ವರ್ಷದಲ್ಲಿ ತಂದರು ಎರಡು ಸಾವಿರದ ಹದಿಮೂರರಲ್ಲಿ. ಸೊ ಆ ಎರಡು ಸಾವಿರದ ಹದಿಮೂರಕ್ಕಿಂತ ಮುಂಚೆ ನೇಮಕಾತಿ ಆದವರಿಗೆ ಆ ಬಡ್ತಿಗೆ ಏನು ಹೈಸ್ಕೂಲಿಂದ ಪಿ ಯು ಕಾಲೇಜಿಗೆ ಬಡ್ತಿ ಕೊಡುವಾಗ ಪರೀಕ್ಷೆಯನ್ನು ಇಡಬಾರ್ದು. ಕಾರಣ ಏನು ಅಂತಂದರೆ ಎಪ್ಪತ್ತೆಂಟನೆಯ ಜಿ ಒ ಪ್ರಕಾರ ಅಪ್ ಟು ಎರಡು ಸಾವಿರದ ಹದಿಮೂರವರೆಗೆ ಹಾಗೇ ಮಾಡಿದ್ದೇವೆ. ಅದನ್ನು ಅದಾದ ನಂತರ ಕಾನೂನಿನ ಒಂದು ಜೀವೋ ಅಂತಂದ್ರೆ ಇವರು ಪರೀಕ್ಷೆಯನ್ನು ಇಡಬೇಕು ಅನ್ನೋ ಒಂದು ಆದೇಶವನ್ನು ಮಾಡಿದ್ದಾರೆ. ಎರಡು ಸಾವಿರದ ಹದಿಮೂರರ ನಂತರ ಬಂದವರಿಗೆ ಆ ಪರೀಕ್ಷೆಯನ್ನು ಮಾಡಲಿ, ಪರವಾಗಿಲ್ಲ. ಬಟ್ ಮೊದಲಿರೋರಿಗೆ ಅದು ಅನ್ವಯಿಸಬಾರ್ದು, ಅನ್ವಯಿಸೋದಿಲ್ಲ ಅಂತಕ್ಕಂಥ ಮಾತನ್ನು ತಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ.
ಈ ಅಧಿವೇಶನದಲ್ಲಿ
ಶಿಕ್ಷಕರ ಸಮಸ್ಯೆಗೆ ಎಲ್ಲರೂ ಹೋರಾಡ್ತಾ ಇದ್ದಾರೆ. ಅವರು ಕೂಡ ಈ ಬರುವ ಅಧಿವೇಶನದಲ್ಲಿ ಆ ವಿಷಯವನ್ನು ಎತ್ತಿ ಶಿಕ್ಷಕರ ಸಮಸ್ಯೆಗಳಿಗೆ ಒಳ್ಳೆ ರೀತಿಯಲ್ಲಿ ಸ್ಪಂದಿಸ್ತಾರೆ ಅನ್ನೋ ಭರವಸೆ ನನಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಧು ಬಂಗಾರಪ್ಪ ಸಾಹೇಬರು ಕೂಡ ಒಳ್ಳೆ ರೀತಿಯಲ್ಲಿ ಸ್ಪಂದನೆಯನ್ನು ಮಾಡ್ತಾ ಇದ್ದಾರೆ. ಅವರು ಕೂಡ ಈ ಬೇಡಿಕೆಗಳನ್ನು ಈಡೇರಿಸ್ತಾರೆ ಅಂತಕ್ಕಂಥ ಮಾತನ್ನು ನಾನು ತಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ.
ನಾಲ್ಕು ಜನ ಶೈಕ್ಷಣಿಕ ಜಿಲ್ಲೆಗಳು ಸೇರಿ ಮೂವತ್ತೈದು ಜಿಲ್ಲೆಯಿಂದ ಇವತ್ತು ಎಲ್ಲ ಜಿಲ್ಲಾ ಪದಾಧಿಕಾರಿಗಳು, ತಾಲೂಕು ಪದಾಧಿಕಾರಿಗಳು, ನಿರ್ದೇಶಕರು, ಶಿಕ್ಷಕರು ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಜನ ಏನು ಜನರಲ್ ಬಾಡಿಗೆ ಅವಕಾಶ ಇದೆ ಅವರೆಲ್ಲರೂ ಸಹ ಆಗಮಿಸಿದ್ರು. ಇವತ್ತು ವಿಶೇಷವಾಗಿ ಸನ್ಮಾನ್ಯ ಪುಟ್ಟಣ್ಣನವರು, ಬೆಂಗಳೂರು ವಿಧಾನ ಪರಿಷತ್ತಿನ ಸದ ಸದಸ್ಯರು ಮತ್ತು ಉಪಸಭ ಮಾಜಿ ಉಪಸಭಾಪತಿಗಳಾದ ಪುಟ್ಟಣ್ಣ ಸರ್ ಅವರು ಇವತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ನಮ್ಮ ಉತ್ತರ ಕರ್ನಾಟಕದ ನಮ್ಮ ಶಶೀಲ್ ನಮೋಶಿ ಸರು ಮತ್ತು ನಮ್ಮ ಮಾಜಿ ವಿಧಾನ ಪರಿಷತ್ ಶರಣಪ್ಪ ಮಟ್ಟೂರ್ ಸರು ಹಾಗೂ ನಮ್ಮ ಕೇಂದ್ರ ಪದಾಧಿಕಾರಿಗಳು, ಎಲ್ಲ ಜಿಲ್ಲಾಧ್ಯಕ್ಷ ಕಾರ್ಯದರ್ಶಿಗಳು, ತಾಲೂಕು ಅಧ್ಯಕ್ಷ ಕಾರ್ಯದರ್ಶಿಗಳು, ಎಲ್ಲ ಪದಾಧಿಕಾರಿಗಳು, ಶಿಕ್ಷಕರು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ನಮ್ಮ ಮುಖ್ಯ ಉದ್ದೇಶ ಪ್ರತಿ ವರ್ಷ ನಾವು ಮಹಾಸಭೆಯನ್ನು ನಾವು ಮಾಡ್ತಾ ಇರ್ತೇವೆ ಮತ್ತು ಅದರಲ್ಲಿ ಲೆಕ್ಕಪತ್ರಗಳ ಮಂಡನೆಯನ್ನು ಮಾಡ್ತೇವೆ ಹಾಗೂ ವಾರ್ಷ ಶೈಕ್ಷಣಿಕವಾಗಿ ಕಾರ್ಯಾಗಾರವನ್ನು ಮಾಡೋದ್ರ ಮುಖಾಂತರ ನಮ್ಮ ಶಿಕ್ಷಕರಿಗೆ ಶೈಕ್ಷಣಿಕವಾಗಿ ಒಂದು ರೀತಿಯಾದಂಥ ಒಂದು ಮಾರ್ಗದರ್ಶನ ಮಾಡುವಂಥ ಒಂದು ಈ ಕಾರ್ಯಕ್ರಮ ಪ್ರತಿ ವರ್ಷ ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಹಶಿಕ್ಷಕರ ಸಂಘ ಯಾವಾಗಲೂ ಹಮ್ಮಿಕೊಳ್ತದೆ. ಕಳೆದ ಹಿಂದಿನ ಎರಡು ಬಾರಿ ವಿಜಯನಗರ ಹೊಸಪೇಟೆಯಲ್ಲಿ ಮಾಡಿತ್ತು, ಅದರ ಹಿಂದೆ ದಾವಣಗೆರೆಯಲ್ಲಿ ಮಾಡಿದ್ವಿ. ಈ ಬಾರಿ ಬೆಂಗಳೂರಲ್ಲಿ ಶಿಕ್ಷಕರ ಸದನದಲ್ಲಿ ಇಟ್ಕೊಂಡಿದ್ದೇವೆ. ಈ ಮುಖಾಂತರ ನಮ್ಮ ಶಿಕ್ಷಕರಿಗೆ ಒಂದು ರೀತಿಯಲ್ಲಿ ಒಂದು ಒಳ್ಳೆಯ ರೀತಿ ಮೆಸೇಜನ್ನು ಪಾಸ್ ಮಾಡಬೇಕು. ನಮ್ಮ ಹೈಸ್ಕೂಲ್ ಶಿಕ್ಷಕರಿಗೆ ಇರುವಂಥ ಸಮಸ್ಯೆಗಳನ್ನು ಅರಿವು ಮಾಡಿ ಮಾನ್ಯ ವಿಧಾನ ಪರಿಷತ್ ಗೌರವಾನ್ವಿತ ವಿಧಾನ ಪರಿಷತ್ ಸದಸ್ಯರ ಗಮನಕ್ಕೆ ತಂದು ಅದನ್ನು ಬರುವ ಅಧಿವೇಶನಗಳಲ್ಲಿ ಚರ್ಚೆ ಮಾಡಿ ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಇವತ್ತು ನಾವು ಈ ಮಹಾಸಭೆಯನ್ನು ಹಮ್ಮಿಕೊಂಡಿದ್ವಿ. ಭಾಳ ಯಶಸ್ವಿಯಾಗಿದೆ. ನಿಮ್ಮೆಲ್ಲರ ಸಹಕಾರದಿಂದ ಇದು ರಾಜ್ಯ ಮಟ್ಟದಲ್ಲಿ ಪ್ರಚಾರ ಆಗೋದ್ರ ಮುಖಾಂತರ ಪ್ರೌಢಶಾಲಾ ಶಿಕ್ಷಕರ ಸಮಸ್ಯೆಗಳಿಗೆ ತಾವು ಧ್ವನಿಯಾಗಬೇಕು, ಹೆಚ್ಚು ಪ್ರಚಾರ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇವೆ.
ಸಂಘದ ಪದಾಧಿಕಾರಿಗಳಲ್ಲಿ ರಾಜ್ಯ ಕಾರ್ಯಕಾರಿಣಿಯ ಸದಸ್ಯರೆಲ್ಲ ಇವತ್ತಿಲ್ಲಿ ಬಂದಿದ್ದಾರೆ. ಈಗಾಗಲೇ ನಮ್ಮ ಶರಣಪ್ಪ ಮಟ್ಟೂರು ಸರ್ ಅವರು ಈ ಒಂದು ಅಧಿವೇಶನದಲ್ಲಿ ಚರ್ಚೆ ಮಾಡ್ತಕ್ಕಂಥ ವಿಷಯಗಳ ಬಗ್ಗೆ ಹೇಳಿದ್ದಾರೆ. ಮುಖ್ಯವಾಗಿ ನಮ್ಮಲ್ಲಿ ಎಲ್ ಬಿ ಎ ಅಂತಕ್ಕಂಥ ಒಂದು ಹೊಸ ಒಂದು ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಂತಕ್ಕಂಥದ್ದು ಒಂದು ಇವತ್ತು ಹೈಸ್ಕೂಲ್ ಶಿಕ್ಷಕರಿಗೆ ಒಂದು ಸ್ವಲ್ಪ ಒತ್ತಡ ಆಗಿದೆ. ಯಾಕೆಂದರೆ ಸ್ಯಾಟ್ಸಲ್ಲಿ ಇನ್ನೂ ಸ್ಯಾಟ್ಸ್ ಅಪ್ಡೇಟ್ ಆಗಿಲ್ಲ, ಆನ್ಲೈನ್ ಅಪ್ಲೋಡ್ ಮಾಡೋದಕ್ಕೆ ಕಷ್ಟ ಆಗ್ತಾಯಿದೆ. ಈ ಒಂದು ಸಮಾಜ ವಿಜ್ಞಾನ ಮೂವತ್ತ್ಮೂರು ಪಾಠಗಳಿಗೆ ಒಂದು ಟೆಸ್ಟ್ ಮಾಡಬೇಕಂದ್ರೆ ಅದು ಅರುವತ್ತಾರು ಅವಧಿ ಬೇಕಾಗುತ್ತೆ. ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀಮತಿ ರಶ್ಮಿ ಮಹೇಶ್ ಮೇಡಮ್ ಅವರ ಜೊತೆ ಚರ್ಚೆ ಮಾಡಿದ್ದೀವಿ, ಅಧ್ಯಕ್ಷರು ನಾವು ಪದಾಧಿಕಾರಿಗಳೆಲ್ಲ. ಈಗಾಗಲೇ ಪಾಠಗಳ ಸಂಖ್ಯೆನ ಎರಡು ಪಾಠಕ್ಕೊಂದು ಎಲ್ ಬಿ ಎ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದಷ್ಟು ಶಾರ್ಟ್ಸ್ ಅದನ್ನು ಅಪ್ಡೇಟ್ ಮಾಡಿಕೊಡ್ಬೇಕು. ಮತ್ತು ಈಗಾಗಲೇ ಪರೀಕ್ಷೆಯ ಬಗ್ಗೆ ಚರ್ಚೆ ನಡೀತಾ ಇದೆ. ಸಿ ಬಿ ಎಸ್ ಸಿ ಮತ್ತು I C S C ಮಾದರಿಯಲ್ಲಿ ಫಲಿತಾಂಶದ ಕೊಡುವಾಗ ಮಾನದಂಡವನ್ನು ಅನುಸರಿಸಬೇಕು ಅಂತೇಳಿ, ಆಂತರಿಕ ಅಂಕ ಮತ್ತು ಸೇರಿ ಮೂವತ್ತ್ಮೂರು ಪರ್ಸೆಂಟ್ ಬಂದರೆ ಉತ್ತೀರ್ಣ ಆಗಬೇಕು ಅಂತಕ್ಕಂಥ ನಿಯಮ ಈಗಾಗಲೇ ಗೆಜೆಟಲ್ಲಿ ನೋಟಿಫಿಕೇಷನ್ ಆಗಿ ಆಗಿದೆ. ಅದು ಆದರೆ ನಮ್ಮ ರಾಜ್ಯದಲ್ಲಿ ಒಂದು ಐತಿಹಾಸಿಕ ತೀರ್ಮಾನ. ಸರ್ಕಾರಿ ಶಾಲೆಯ ಎಲ್ಲ ಮಕ್ಕಳು ಉತ್ತೀರ್ಣರಾಗಿ ಅವರ ಭವಿಷ್ಯವನ್ನು ರೂಪಿಸ್ಕೊಳ್ತಾರೆ. ಸರ್ಕಾರಿ ಶಾಲೆಗಳು ಉಳಿತದೆ, ಬೆಳೀತದೆ ಅಂತಕ್ಕಂಥ ಆಶಯವನ್ನು ನಾನು ಈ ಮುಖಾಂತರ ವ್ಯಕ್ತಪಡಿಸ್ತೇನೆ.
Thank.